ಸೇರಿ ಇಪ್ಪತ್ತು ವರ್ಷ ಆಗಿದೆ ನಿಯತ್ತ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ ನಾನು ನಿಯತ್ತ ಕೆಲಸ ಮಾಡೋದು ನೋಡಿಯೇ ಅಲ್ಲಿ ಬರ್ತಿರೋ ವಿಧಾನಸಭೆ ಮೇಲೆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಆದರೂ ನಮ್ಗೆ ಪ್ರಮೋಷನ್ ಕೊಟ್ಟಿಲ್ಲ ನೋಡಿ ಅವರು ಕೆಲಸ ಇದೆ ಈ ಪೆನ್ಸಿಲ್ ಕಂಟಿಲ್ವಲ್ಲ ಕೇಳಿದ್ರ ಪೆನ್ಸಿಲ್ ಕುರಿತು ಸವಿಯೋಷ್ಟು ಕೆಲಸ ಇದೆ ಅಂತ ಈ ನನ್ನ ಮಗ ಹೀಗೆ ಕೆಲಸ ಮಾಡಿಬಿಟ್ರೆ ಗಿರೀಸ್ ಬುಕ್ಕಲ್ಲಿ ದಾಖಲೆ ಮಾಡಿಬಿಡ್ತಾರೆ ಅಷ್ಟೇ ಏನು ಪ್ರತಿ ಭಾನುವಾರ ಆ ಟಿ ವಿಲಿ ಇವ್ನ ನನಗ್ರ ಮುಖ ಬರುತ್ತೆ ಸರ್ ಗೋವಿಂದ್ ಸರ್ ಸರ್ ಈ ಕ್ಯೂಟರ್ ನನಗೆ ಟಿ ವಿ ಬೇರೆ ಕಳಿಸಲ್ಲ ಇವ್ ತಾನೇ ಇದೆ ಇವ್ ಇದೇ ಬಾಬು ಅಂತ ಸರ್ ಲೊನ್ ಸರ್ ಓ ಇನ್ನ ಕತ್ರಸ್ ಹಾ ನನ್ ಪೆನ್ಸಿಲ್ ತಗೊಂಡ್ರಾ ನೆಂದ್ರೆ ಪೆನ್ಸಿಲ್ ಸಾ ನನ್ ಪೆನ್ಸಿಲ್ ಪೆನ್ಸಿಲ್ ಓ ಆಡಿ ಟಿಕೆಟ್ ಓ ಒಂದು ನೇನ ಐದು ರೆಸಿಡೆಂಟ್ ಹಾ ನನ್ ಪೆನ್ಸಿಲ್ ತಗೊಂಡ್ರಾ ಗೊತ್ತಾಯ್ತಾ ಗೊತ್ತಾಯ್ತಾ ಬೋರ್ಡ್ ಸ್ಕೊಂಡ್ ಹೋಯ್ತಾ ಅಷ್ಟು ಆಡಿ ಟಿಕೆಟ್ ಹಾಳ್ಬೇಡಿ ಅಂತ ನಿಮ್ಮ ಹಿಡಿಗೆ ಹೇಳ್ದೆ ಕೇಳುದ್ರಾ ನೀವು ನನ್ ಪೆನ್ಸಿಲ್ ತಗೊಂಡ್ರಾ ಛೇ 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 ಅಂತ ಹಾಗ ಕೆಲಸ ಅಲ್ಲ ನಾನು ಮಾಡಲ್ಲ ಅಷ್ಟು ಲಾಟ್ರಿ ಟಿಕೆಟ್ ಅಂದ್ರೆ ನಂಗೆ ಸೇರೋಲ್ಲ ಮತ್ತೇನಾಯ್ತು ಹೀಗೆ ಬಿಟ್ರೆ ಇವತ್ತೆಲ್ಲ ಬೆಂಸಲ್ ಹುಡುಕೊಂಡು ಸಂಜೆ ಐದು ಗಂಟೆಗೆ ಮನೆಗೆ ಹೋಗ್ತಾರೆ ಯಾಕೆಂದ್ರೆ ಯಾರಿ ಕೆಲಸ ದೇವ್ರ ಕೆಲಸ ಈ ಮಾತಿನ ಕಾಪಿರೈಡು ಇವನಿಂದ ನನಗೆ ಬಂತು ನನ್ನಿಂದ ಆ ಜನಗಳ ಹನುಮಂದೇ ನೀರು ತಗೊಂಡ್ರು ನನಗೆ ಮೈಯೆಲ್ಲ ಹೊರಿತಾ ಇದೆ ಒಂದು ಪೆನ್ಸಿಲ್ ಕೆಲಸ ಮಾಡೋಂಥ ಮೂರು ಬೇಕಾಗಲಿಲ್ಲ ಪೆನ್ಸಿಲೇ ನಾಪತ್ತೆ ಈ ಮೂಡು ಇಡೀ ಬರೋದು ವಾರಕ್ಕೆ ಎರಡೇ ಸರ್ತಿ ಏನು ಮಾಡೋದು ತೋರಿಸ್ತಾನೆ ಇಲ್ವಲ್ಲ ಇನ್ನೊಂದು ಲಾಟಿ ಟಿಕೆಟ್ ತೊಳಿ ಇನ್ನೂ ಅಂದ ಇದೀಗ ಆ ವಾರಕ್ಕಾಗಲ್ಲ ಈಗ ಹತ್ತು ನಾಲ್ಕನೇ ಪೆನ್ಸಿಲು ಇದಕ್ಕೆ ಮನೆಗೆ ಎಷ್ಟು ಪೆನ್ಸಿಲ್ ಸಾಕ್ತಾನೆ ಅಂತ ಅವನೇ ಹೇಳ್ಬಿಟ್ಟ ನಮ್ಮ ಸುಬ್ಬಣ್ಣ ಸುಳ್ಳು ಹೇಳಿದವನೇ ಅಲ್ಲ ನಾನು ನಿಮ್ಗೆ ಹೇಳ್ತೀನಲ್ಲ ನಾನು ಒಬ್ಬ ಕತ್ತೆ ಸುಬ್ಬಣ್ಣ ಸುಳ್ಳು ಹೇಳೋದಿಲ್ಲ ಮುಖಾಳ ಸತ್ಯ ಒಪ್ಕೊಳ್ಳೋ ಸಿಪ್ಪಿ ಎಷ್ಟು ಜನ ಕಿರುತ್ತೆ ಹೇಳಿ ಒಂದ್ ಪೆನ್ಸಿಲ್ ಉಡ್ಕೊಡ ಹೇಳಿಕೆ ಹೇಳಿ ನಿಮ್ಗೆ ಏನ್ರಿ ಅದು ನನ್ನನ್ನು ಯಾಕೆ ಬೈತೀರಾ ಏನ್ ಆ ಲಾಟ್ರಿ ರಿಸಲ್ಟ್ ಎತ್ತೋ ನಾನ ಇನ್ನು ಮುಂದೆ ಮುಚ್ಚಿಟ್ಟಾಗ ಆಡಿದ್ರೆ ಹೇಗಾಡಿದ್ರೆ ಹಲ್ಲು ನುಂದಿಸ್ಬಿಡ್ತೀನಿ ಹಾ ಅಲ್ಲ ಕಿವಿ ಬೇರೆ ಕೇಳಿಸಲ್ಲ ಇವ್ನ ಊರು ನನ್ನ ಮಗ ನಾನು ಬೇರೆ ಬೈತಿದ್ದೀನಿ ನಾನೇ ಹಣ್ಣು ಉಪಿಸ್ಕೊಳ್ಬೇಕಾಗುತ್ತೆ ಹಾಂ ಹೀಗೆ ಬಿಟ್ಟರೆ ಕೇಳಂತೆ ನಾನು ಬರೋ ಹೊತ್ತಾಯಿತು ನಾನು ಸಹಾಯ ಮಾಡ್ತೀನಿ

ಇವೆಲ್ಲ ದಿನ ನಡಿಯೋದೆ ನಮಗೂ ಗೊತ್ತಿಲ್ಲದ ನೀವು ಏನಿಲ್ಲ ಪಂಜಾಬ್ನಲ್ಲಿ ಐವರ ಕಬ್ಬೋಲೆ ಓ ಅಲ್ಲಿಗೆ ಎಷ್ಟಾಯ್ತು ಈ ತಿಂಗಳಲ್ಲಿ ಗೊತ್ತೇ ಸರ್ ಇವ್ರು ಮತ್ತೆ ಶುರು ಮಾಡ್ಕೊಂಡಿದಾರಲ್ರಿ ಅಲ್ಲಿ ಕಬ್ಬೋಲೆ ಕಬ್ಬೋಲೆ ನಿನ್ನೆ ಎಂಟು ಇವತ್ತೈದು ಅಲ್ಲಿಗೆ ಈ ತಿಂಗಳಲ್ಲಿ ಒಟ್ಟು ಎಷ್ಟಾಯ್ತ್ರಿ ಒಟ್ಟು ಈ ತಿಂಗಳಲ್ಲಿ ನೂರ ಮೂವತ್ತೆರಡು ಓ ಮೈ ಗಾಡ್ ಹೌದು ನೀವೇನು ಇದೆಲ್ಲ ಲೆಕ್ಕ ಬಂದಿದ್ದೀರಾ ನಿಮ್ಗೆ ಆಚಕೆ ಆಗಲ್ಲ ನೀವೇನು ಆಫೀಸಿಗೆ ಬರೋದು ಕೆಲಸ ಮಾಡಪ್ಪ ಅಥವಾ ಕೊಟ್ಟಿದ ಲೆಕ್ಕ ಆಗಪ್ಪ ಅವ್ರು ಯಾರ ಕೊಲೆ ಮಾಡಿದವ್ರಿಗೆ ಯೋಚನೆ ಇಲ್ಲ ನೀವು ಯಾಕೆ ಇಲ್ಲ ನೋಡಿ ಅವ್ರು ಸ್ವಲ್ಪ ಕೆಲಸ ಮಾಡ್ ಕಲ್ಪ ಅವ್ರಿಗೆ ಹೋಗಿ ಎಲ್ಲ ಮಾಡಿ ನಮ್ಮ ಮ್ಯಾನೇಜರ್ವಾಯ ಇನ್ನೊಬ್ಬ ಹೇಳಿದ್ದ ಪೇಪರ್ ತೊಳಗ್ ಗುರ್ ಹಾಕೊಂಡು ಅವನಿಗೆ ತಿಳಿಸೋದಿಂಗ್ ಮಾತಾಡ್ತಾನೆ ನನ್ ಕಂಡ್ರೆ ಅಷ್ಟಕ್ಕಷ್ಟೇ ಯಾಕಂದ್ರೆ ನನಗೊಬ್ಬನಿಗೆ ಕಿಂಗ್ ಕಳ್ಸೋದು ಅದೇ ನನ್ ಡಿಸ್ಕ್ವಾಲಿಫಿಕೇಶನ್ ಹೋಗಂತ ಎಲ್ಲ ಆರ್ಡರ್ ಮಾಡ್ತಾರೆ ನಾನು ಥರ ಬೆಂಡೆ ಹಚ್ಚಿ ಸೊಂದಳ್ಳಿ ಇಂಡೆಕ್ಸ್ ಆಫ್ ಲ್ಯಾಂಡ್ ನೆಟ್ವರ್ಡ್ ಆಫ್ ರಿಜಿಸ್ಟ್ರು

இன்னேன்லே ராக நம் அண்ட் தந்து ஆய் அந்த இன்னும் ஏனால ಅದು ಆಮಂತ್ರ ಸಾಗ ಬಿಟ್ಟ ಆಮೇಲೆ ನಾನು ಪ್ರಮೋಷನ್ ವಿಷಯ ಹೇಳ್ದು ಬಂದಿದ್ದೀನಿ ಅದೇ ನೀವು ಅದೇ ಪ್ರೂಫ್ ಹೋಗಿದ್ರಲ್ಲಪ್ಪ ಆ ವಿಚಾರವನ್ನು ಹೇಳಿದ್ರ ಅದೇ ಹೇಳಿದ್ದು ಎಲ್ಲ ಓಕೆ ಆದ್ರು ನೀವು ಆ ಟೂರಲ್ಲಿ ಲಗೇಜ್ ಎಲ್ಲ ಕಳ್ಕೊಂಡ್ರೆ ಬಹಳ ತಾಪತ್ರಯ ಪಟ್ರಲ್ಲಪ್ಪ ಆ ವಿಚಾರವನ್ನು ಹೇಳಿದ್ರ ಓ ಬಾರಿ ಸಂತೋಷ ಪಟ್ಟು ಬಿಟ್ಟು நன் மாரின் மதவையே உருகி ஒப்பிதே ಎರಡನೇ ಮದುವೆ ಮೊದಲನೇ ಹೆಂಡಿ ಸತ್ತು ಮೂರು ವರ್ಷ ಆಯ್ತು ಹುಡುಗಿ ಲಕ್ಷಣವಾಗಿದ್ದಾಳೆ ನಂಗೆ ಸಿಂಪಲ್ ಆಗಿ ಮದುವೆ ಮಾಡಿಕೊಂಡ್ರೆ ಸಾಕು ಎರಡನೇ ಮದುವೆ ಅಂತಲ್ಲ ನನ್ನ ಈ ಇವಂತ ಖರ್ಚು ಗಲಾಟೆ ಅದೆಲ್ಲ ನಾ ಇಷ್ಟ ರಾಜಣ್ಣ ರೀ ಮಿಸ್ಟರ್ ರಾಜಣ್ಣ ಆಯ್ತು ರೀ ఓ థాంక్యూ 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 ఏంటంటే సాహెగ సకెట్ మేనేజ్ ఓ అబిలేదరేను సార్ థాంక్యూ కష్టమొగితోంది కలే ఏంటంటే సాహెబ్రో ఏంటంటలే అంటే సకెండ్ లైన్ లో

சார் <laughs> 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 ಅಲ್ಲದೆ ವೆಹಿಕಲ್ನ ಯಾವಾಗ ನೀವು ಸೆಕೆಂಡ್ ಹ್ಯಾಂಡ್ ತಗೊಳ್ಳೋದೇ ವಾಸಿ ಓಡಿ ಒಂದು ಸ್ವಲ್ಪ ಅಭ್ಯಾಸ ಇದ್ರೆ ಓಡಿಸೋದು ಸುಲಭ ಸಾರ್ ಮಾಡಿಸ್ಬಿಡಿ ಸಾರ್ ಎಲ್ಲ ಸರಿ ಹೋಗತ್ತೆ ಸಾರ್ ಯಾವಾಗ ಸರ್ ಊಟ ಹಾಕ್ಸೋದು ಏರನ್ನ ಫಸ್ಟ್ ದಾಳಿ ಮನೆಗೆ ಬರಲಿ ಆಮೇಲೆ ಊಟ ಹಾಕಿಸ್ತಾರೆ ಅಲ್ಲವೇ ಸಾರ್ ಊರಿ ಬಫೆ ಸಿಸ್ಟಮ್ ಎಲ್ಲ ಇಲ್ಲ ಒಳ್ಳೆ ಬಾಳೆಯಲ್ಲೇ ಊಟ ಹಾಕಿಸ್ತೀವಿ ಹೋಗ್ತಾ ಎಲ್ರಿಗೂ ಓಸಪ್ಪಿ ಕೊಡಿ ಜಾಸ್ತಿ ಓಸಪ್ಪಿ ಸಾಕು ನೀವು ಏನೇನೋ ಪ್ರಶ್ನೆಗಳು ಕೇಳಿ ನನಗೆ ಹೋಗ್ರಿ ಸಾರ್ ನೀವು ಗಾಡಿ ಬಂದ ಮೇಲೆ ನನಗೆ ಒಂದು ರೌಂಡ್ ಕಡಿ ಸರ್ ಬರ್ರ ಅಂತ ಅಳಿಸಿಬೋದು ಆಗ್ಬೋದು ನಾನು ಮಾತ್ರ ಈ ರೀತಿ ಪ್ರಶ್ನೆ ಕೇಳಲ್ಲ ಹೇಳಿದ್ರೆ ನೀವು ಯಾರೂ ನಾನು ಕ್ಷಮಿಸೋದೂ ಇಲ್ಲ ನಂಗಂತೂ ತುಂಬಾನೇ ಸಂತೋಷ ಆಗಿದೆಯಪ್ಪ ನಾನಂತೂ ಮನೇಲಿ ಕೆಲಸ ನೀವೆಲ್ಲ ಕೆಲ್ಸ ಇರಬೇಕು ಇರ್ಬೇಕು ಸರ್ இருக்காங்க ನಮ್ಮ ಮಾವೇ ಕಿರಿ ಕೆಲಸ ಮಾಡು ನಿಮ್ಮ ಮಾಡಿ ನೀವು ನನಗೆ ಹೇಳಿ ನಾನು ಹೇಳ್ತೀನಿ ಓ ಆಯ್ತು ನಡೆಯಾ ನೀನು ಮಾತಾಡೋ ನಿನ್ನ ಮಾತೇ ಫೈನಲ್ ಪವರ್ ಪಟ್ಟಿ ಕೊಟ್ಟಿದ್ದೀನಿ ಅನ್ಕೋ ಮೂರೇ ತಿಂಗೆ ಪ್ರಮೋಷನ್ ಪ್ರಮೋಷನ್ನು ನನಗೂ ನಿಮಗೂನ್ಸ್ ವರ್ಕರ್ ಕೊಟ್ಟಿಲ್ಲ ಅಂದ್ರೆ ಬೆಚ್ಚ ಮಾತಾಡುದು ಯಾರು ಬಂದಿರೋ ವಿಚಾರಿಸ್ತೇನೆ ಮ್ಯಾನೇಜರ್ ಯಾರು ಸಾರು ಹೇಳ್ತಾ ಇದ್ದಾರೇಜು ಓ ಅವ್ರು ಪಿತೂರಿ ಮಾಡಿದ್ರೆ ಕಾಣಲ್ಲ ಪ್ರಮಿಷನ್ ಎಲ್ಲ ಅವನೇ ಹೊಡ್ಕೊಳ್ಳೋ ಯಾರಾಗ್ತಾನೆ ಅಂತ ಅನ್ಸುತ್ತೆ ವಿಚಾರಿಸ್ತೀನಿ ನನ್ನ ಮಗಳು ಲಕ್ಷಣವಾಗಿದ್ದಾಳೆ ಯಾವ ರಾಜಣ್ಣ ಒಳ್ಳೆ ಉಚ್ಚ ಆಸ್ಪತ್ರೆ ಇದ್ದಂಗಿದೆ ಇದೆ ಅದೇ ಏನು ಹೊಸ ಮಾಡ್ಬಿಡಿ ಮದುವೆ ಮಾಡಿ ಮುಗಿಸಿ ಏನು ನನ್ನ ಮಗಳು ಕೈ ತೋರ್ ಅಂಥ ಬಣ್ಣ ತಿಳಿತ ಬುಟ್ಟು ಬುಟ್ಟು ಕೈ ತೊಳ್ಕೊಳ್ದೇನೋ ಅಷ್ಟಿದ್ರೆ ಸಾಕು ನನ್ನ ಮಗಳು ನನ್ನಾಗೆ ಇದ್ದಾಳೆ ಎಷ್ಟು ಕಿಲೋಮೀಟ್ರ್ ಓಡಿದೆ ನಂಗೆ ಗೊತ್ತು ಈ ವ್ಯಾಪಾರ ಕುಚ್ಚಿದ್ರೆ ಮುಂಗು ಏನೋ ಸಮಪಾಲ್ ಸಿಗುತ್ತೆ ಅಂತ ಹಾ ಯಾಕೋ ಈ ಸಂಬಂಧ ನನಗೆ ಇಷ್ಟ ಆಗ್ತಾ ಇಲ್ಲ ಅರೆ ಯೋಚನೆ ಮಾಡಿಬಿಡಿ ಸ್ವಲ್ಪ ಕಿವುಡು ಅಷ್ಟೇ ನಲವತ್ತು ವರ್ಷ ಆದಮೇಲೆ ಈ ಕಿವುಡು ಬರೋದು ಸಹಜ ಅದೇ ಕಾಯಿಲೆ ಎಲ್ಲ ಧೀ ನನ್ನ ಮಗಳು ಸಂಸಾರಗಳನ್ನು ಮಾಡ್ತಾಳೆ ಆಯ್ತು ಸಂಸಾರ ಕಿಡಿದೇಕಿದೆ ನಪ್ಪ ಎರಡಕ್ಕೆ ಸಂಬಂಧ ಆದರೂ ಪರವಾಗಿಲ್ಲ ಅಂದ್ರೆ ಯಾಕೋ ನನಗೆ ரொம்ப ಬೇಜಾರ ಆಯ್ತೆ ಆಯ್ತೆ ಕಿವಿ ಊ ಮೊದಲು ಏನು ಸಂಬಂಧ ಹೇಳಿ ಆ ಅವರು ಪಂಚೇಂದ್ರಗಳಲ್ವಾ ನೋಡಿ ಪಂಚೇಂದ್ರಗಳಲ್ಲಿ ಕಿವಿ ಮಾತ್ರ ಡಬಾರು ಅದಕ್ಕೆ ನಾಲ್ಕು ಐದುಗಳು ಸರಿಯಾಗಿ ಸಂಪನಾಗ್ತ 我不能，你第一个做啥子？

ಈಗಿನ ಕಾಲದಲ್ಲಿ ಗಂಡು ಸಿಗದೆ ಕಷ್ಟು ಅವರು ಹೀಗೆ ಮುಖ್ಯ ಅಲ್ಲ ಏನಿದೆ ಬೆಳೆಯುತ್ತೆ ಆದರೆ ಅವ್ರ ಗಂಡಾಗಿದ್ರೆ ಸಾಕು ಬದಲಾವಣೆ ಮಾಡಿದ್ರಾಗಲ್ಲ ನೀವು ಹೌದು ಈಗಿನ ಕಾಲದಲ್ಲಿ ನಾವು ಇವೆಲ್ಲಕ್ಕೂ ಯೋಚನೆ ಮಾಡಬಾರ್ದು ಹೇಗಾಗುತ್ತೋ ಬೆಳಿಗ್ಕೊಂಡೋಗುತ್ತೆ ಒಳ್ಳೆ ಕೆಲಸ ಇದೆ ಒಳ್ಳೆ ವ್ಯಕ್ತಿತ್ವ ಇದೆ ಸಾನ್ಗೆಲ್ಲ ನಿಮ್ ಮ್ಯಾನೇಜರ್ ಕೊಟ್ಟು ಪದವಿ ಮಾಡೋಕೆ ನಾನು ಒಪ್ಕೊಂಡಿರೋದು ನಮ್ಮ ಮ್ಯಾನೇಜರ್ ಮದುವೆ ಆದರೆ ನನಗೆ ಮದುವೆ ಆದಾಗೇನೆ ನೋಡಿ ನಮ್ಮ ಮ್ಯಾನೇಜರ್ ಆದ್ರೆ ಕೆಲಸ ಹೋಗಿ ಕೆಲಸ ನನಗೂ ಮದುವೆ ಆಗುತ್ತೆ

ಮಾಡುದು ಏನೋ ಕೋಟ್ ನಲ್ಲಿ ಸಸ್ಪೆಂಡ್ ಹೋಗ್ಬಿಟ್ಟೆ ಆದ್ರೆ ನನ್ ಮನ್ಸು ಮಾತ್ರ ಇನ್ಕ್ರಿಮೆಂಟ್ ಕೊಡು ಇಂಕ್ರಿಮೆಂಟ್ ಕೊಡು ಅಂತ ಅಂತ ಇತ್ತುಯ್ಯ ನೀವು ಒಪ್ಪಿದ್ದು ತುಂಬಾನೇ ಖುಷಿ ಆಯ್ತು ಹೋಗಿ ಸಿಹಿ ತಿನ್ನ ನಡೀರಿ ಓ ಸರಿ ಕೆಲ್ಸ ಮಾಡ್ತೀವಿ ನನ್ ಮಾವಯ ಜೊತೆ I'll see you on my feet. ಕಾಲೇಜ್ ಬೇಕು ನೀವು ತುಂಬಾ ಚೆನ್ನಾಗಿ ಮಾಡಿದ್ರಿ ಎಲ್ಲಿ ನಡ್ತಿರೋದು ನಮ್ಗೆ ಕೇಳಿ ಬಂತು ಅಲ್ಲಿ ಥ್ಯಾಂಕ್ ಯು ಸೋ ಮಚ್ ಧನ್ಯವಾದಗಳು